ನೋಡ್ರಿ, ನಾವೀಗ Sunrise ನೋಡಕ್ ಹೊಂಟೀವಿ. ಬಣ್ಣ ಬಂದ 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 ಸೂರ್ಯಮಾಮ ಕಾಣಿಸತ್ತ ಕಾಣಿಸತನ ನೋಡಿ. ಇಲ್ಲೊಂದು ಚಲೋ ಐತ್ರಿ, ಮೂರನೇ ಫ್ಲೋರ್ನಾಗ ಇದ್ರು ಕೂಡ ಎಲ್ಲ ಲಿಫ್ಟ್ ವ್ಯವಸ್ಥೆ ಇಟ್ಟಾರ್ರಿ. ಈ ಕೆಂಪು ಚಟ್ನಿ ಇಷ್ಟ ಆತ ಸಿಕ್ಕ್ರಿ ಪಾಪ ತೆಲುಗುರ ಅರ್ಧ ಆಗತ್ತೆ ನನಗೆ. ಇಲ್ಲಿ ಚಲೋ ಆತ ನೋಡ್ರಿ. ಕನ್ಯಾಕುಮಾರಿಗೆ ಕನ್ಯಾಕುಮಾರಿ ಒಳಗೆ ರೂಮ್ ಮಾಡಿದ್ವಿ ಈಗ ಇಷ್ಟೊತ್ತು. ಚಲೋ ಸಿಕ್ತಿ. ಇವ್ರು ನೋಡ್ರಿ ಇಂಪಾರ್ಟೆಂಟ್ ಅಂದ್ರೆ ಇವ್ರದ್ದು ಇದು ಸಿಗ್ತೈತಿ, ಚಿಂಟು ಸಿಗತ್ತೆ ಇಲ್ಲಿ.
ಹಾ, ಟಿವಿ, ಡೂಮ್ ಟಿವಿ ಅದು.
ಅದು ಡೂಮ್ ಟಿ ವರ್ಲ್ಡ್. ಎಲ್ಲಿ ಬರಲಿ
ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ಲಿ ಮಸ್ತ್ ಐತ್ರಿ ಇಂಥ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋಂಥ ಸೂರ್ಯೋದಯನ ಇವತ್ತ ಪೂರ್ತಿ ಕರಾದೇನ
ಪೂರ್ತಿ ಕಾಣಿಸಿದೆ ಸೂರ್ಯಮಾಮ.
ಅಂದ್ರೆ ಏನೋ ಸರಿನ
ಹಾಂ, ಜನರಿಗೆ ಎಷ್ಟು ನಿರಾಸೆ ಐತೆ ಅಂದ್ರೆ ಇಷ್ಟು ನಮ್ಮ ನಾವು ಇರೋ ಬಿಲ್ಡಿಂಗ್ ಮೇಲೆ ಇರೋ ಇಷ್ಟ ಜನ.
ಇಲ್ಲ ನೋಡ.
ಇಲ್ಲಿ ನೋಡ್ರಿ, ಹತ್ರ ಹೋಗಿ ನೋಡ್ಬೇಕಂದ್ರೆ ಬೆಳಗ್ಗೆ ಅಲ್ಲಿ ನೋಡ್ರಿ ಹೆಂಗೆ ಹೋಗ್ಯಾರ. ಸನ್ರೈಸ್ ನಾನು ನೋಡ್ಬೇಕು. ನಮ್ಮ ನಶೀಬ ಇಲ್ಲ ಇವತ್ತು ಅನ್ಸುತ್ತೆ, ನಮ್ಮ ಅದೃಷ್ಟ ಇಲ್ಲ ಅನ್ಸುತ್ತೆ ಸೂರ್ಯೋದಯ ನೋಡೋದು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಾವು ನಿನ್ನೆ ಹತ್ತಿದ್ವಲ್ರಿ, ಕನ್ಯಾಕುಮಾರಿ ಟ್ರೈನ್ ಹತ್ತಿದ್ವಿ. ಕನ್ಯಾಕುಮಾರಿಗೆ ನಾವು ಅಲ್ಲಿಂದ ಯಾವುದು ತಿರುವನಂತಪುರಮಿಂದ ಯಾವುದೇ ರಿಸರ್ವೇಷನ್ ಏನು ಮಾಡಿರಲಿಲ್ಲ. ಹಾಗೆ ಡೈರೆಕ್ಟಾಗಿ ಹೋದ್ವಿ, ಜನರಲ್ ಡಬ್ಬಿಗೆ ಹೋದ್ವಿ. ಸೀಟ್ ಇರಲಿಲ್ಲ ಸ್ಟಾರ್ಟಿಂಗ್, ಹಂಗಾಗಿ ನಿಂತ್ಕೊಂಡು ಹೊಂಟೀವಿ. ಬರೀ ಮುಂದೆ ಏನೇನು ಆಕೈತಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ.
ಇಲ್ಲಿ ಬುಕ್ ಮಾರಕ್ಕೆ ಬಂದಿದ್ರೆ ಮಸ್ತ್ ಅದ. ಇದ್ರೊಳಗೆ ಪೇಂಟಿಂಗ್ ಮಾಡಿದ್ರಿ, ಡ್ರಾಯಿಂಗ್ ಡ್ರಾಯಿಂಗ್ ಬುಕ್.
ಹಾ, ಪೇಂಟಿಂಗ್ ಮಾಡೋದು ಮಕ್ಕಳಿಗೆ ಇಲ್ಲಿ ಕೊಟ್ರ ಅದನ್ನ ನೋಡಿ ಇಲ್ಲಿ ಪೇಂಟ್ ಮಾಡೋದು.
ನಾವೇನು ಹೇಳಕ್ಕಂದ್ರೆ ಪಾಪ ಅವ್ರು ಮಾರೋ ಕಡೆ ಕೂಸಿತ್ರಿ, ಅದನ್ನ ನೋಡಿ ಕ್ಯಾಶ್ ತೊಗೊಂಡಿವಿ ನಾವು. ಹಂಗಾಗಿ ಟ್ರೈನಾಗ ಮಾರಕ್ಕೆ ಬಂದಿದ್ರು, ಮಾರಕ್ಕೆ ಬಂದಾರ ಕೂಸು ಎತ್ಕೊಂಡು ಮಾರಕ್ಕೆ ಬಂದಿದ್ರು. ಹಾಗಾಗಿ ನಾನು ಫಸ್ಟಿಗೆ ಹಿಂಗೆ ನವಿಲಷ್ಟ ಅನ್ಕೊಂಡೆ ನಾ ಬರ್ಡ್ಸ್ ಅಂತೇಳಿ.
ನಾನು ಪೋಸ್ಟರ್ ಮಾಡಿದ್ದೆ, ಅಂಟ್ಸಾರ್ ಮಾಡಿದ್ದೆ,
ಓಪನ್ ಮಾಡಿದ್ಮೇಲೆ ಗೊತ್ತಾಯ್ತು ಅದ್ರೊಳಗೆ ಬುಕ್ ಐತಿ, ಡ್ರಾಯಿಂಗ್ ಮಾಡಕ್ಕೆ ಪೇಂಟ್ ಮಾಡೋಕ್ಕೆಲ್ಲ ಐತಿ, ಮನೆ ಬರುತ್ತೆ ತನಗೆ ಬರುತ್ತೆ ಅಂತೇಳಿ ತೊಗೊಂಡು ರೀ ಡ್ರಾಯಿಂಗ್ ಬುಕ್ಕ.
ಬಂದ ಬಿಟ್ಟಾತವ ಎದ್ದು.
ಬೆಳ್ದಾನ ಕುಂದು ಮಾಡ್ಬಿಡ್ತೀನಿ ಇಲ್ಲಿ. ಚಲೋ ಇಲ್ಲ, ಖುಷಿ ಅಲ್ಲ ಎಲ್ಲ.
ಹಾ, ಕ್ವಾಲಿಟಿ ಚಲೋ ಅದಾವು.
ಇವು ಕಾ ಇದು ಚಲೋ ನೋಡಲೆ, ಚಲೋ ಅದ.
ಈಗ ಭಾರಿ ಐತಿ.
ಫ್ಲವರ್ಸ್ ಐತಿ ಇನ್ನೊಂದು
ಐವತ್ತು ರೂಪಾಯಿ ಭಾಳ ಅದ ಮನು. ಪೇಂಟ್ ಮಾಡ್ರ ಇವುಗಳನ್ನ ನೋಡಿ ಹಿಂಗ ಹಾ ಒಯ್ಯಾಕತ್ತಿದ್ದೇನೆ ಈಗಾಗಲೇ ಮಾಡಾಕ. ಯಪ್ಪ ಕುಂದ್ರ
ಇನ್ನೊಂದು ತೊಗೊಂಡ್ಬಿಟ್ಟು ನಾವು ಊಟ ಇಲ್ಲ ಏನಿಲ್ಲ, ಗದ್ದಲ ಕಡಿಮೆ ಆಯ್ತು.
ಎಲ್ಲ ಒಳಗ.
ಲಾಸ್ಟ್ ಸೀಟ್ ಸಿಕ್ಕು, ಇನ್ನೊಂದು ಸ್ಟಾಪ್ ಅಂತ್ರಿ ಇಳ್ಯಾಕತ್ತೀವಿ. ಹ್ಞೂ
ಬೆಳಿಗ್ಗೆ ಇಡ್ಲಿ ತಿಂದಿದ್ದೆವು, ಅಲ್ಲ ದೋಸೆ ತಿಂದಿದ್ದೆವು.
ಹ್ಞೂ
ಕಂದ ಏ
ಎಲ್ಲ ಖಾಲಿ ಐತೆ ನೋಡ್ರಿ. ನಾಲ್ಕು ಸ್ಟಾಪ್ ಬಂದ್ವು ಅಲ್ಲಿಂದ ಇಲ್ಲಿ ಮಟ್ಟ ಅಂದ್ರೆ. ಚಲ್ ಗೋಯಿಂಗ್. ನಾಳೆ ಲಾಗೋ ನೀನೇ welcome ಮಾಡಕ್ಕಂತ ಅಪ್ಪ ಎಲ್ಲಿ ಬಂದೀವಂತೆ ಬಂಗಾರಿ ಈಗ ಆಗತ್ತಿಲ್ಲ ಆಲ್ರೆಡಿ. ಏನಂದ್ರೆ ಟ್ರೈನ್ ಲಾಸ್ಟ್ ಎರಡು ನೋಡ್ರಿ, ಮುಂದ್ಗಡೆ ಏನೋ ದಾರಿ ಹೋಗಂಗಿಲ್ಲ, ಕಾಂಪೌಂಡ್ ಐತಲ್ಲ ಮುಂದ್ಗಡೆ ಲಾಸ್ಟ್ ಲಾಸ್ಟ್ ಸ್ಟಾಪ್ ವಿಶೇಷವಾದ ತುದಿ ಬಂದಿರಿ ಇವತ್ತು ಲಾಸ್ಟ್ ಸ್ಟಾಪ್. ಹ್ಞೂ ಲಾಸ್ಟ್ ಸ್ಟಾಪ್ ನಮ್ಮ ಮನೆ ಬ್ಯಾ ಹಾಂ ರೈಲ್ವೆ ಸ್ಟೇಷನಲ್ಲಿ.
ಸ್ಟೇಷನ್ ಅಲ್ಲಿ ಇದೀವಿ ನಾವು.
ಚಲ್ ರಾತ್ರಿ ರೀಪ ಆಯ್ತು, ಎಷ್ಟು ಒಂಬತ್ತು ಗಂಟೆ ರಾತ್ರಿ. ಇನ್ನು ಮ್ಯಾಗ ರೂಮ್ ಹುಡ್ಕೋದು, ರೂಮ್ ಮಾಡೋದು, ಇನ್ನು ಮ್ಯಾಗ ಕೆಲಸ ರೀ ನಮ್ದು. ಏನು ಸೌಂಡ್ ಇಲ್ಲ ನೋಡಿ, ಎಷ್ಟು ಶಾಂತ ಐತೆ ನೋಡಿ, ಯಾವ ಸೌಂಡ್ ಇಲ್ಲ ಏನಿಲ್ಲ ಥರ ಏನೋ.
ವಿಚಿತ್ರ ಐತಿ, ಸೌಂಡೇ ಇಲ್ಲ.
ಹಾಂ ಹಾಗಾಗಿ ಮುಂದೆಲ್ಲ ಹೋಗೋದಿಲ್ಲ ಅಲ್ಲಿ ಟ್ರೈನ್ಗಳ, ಬಂದು ನಿಲ್ಬೇಕು ಅಷ್ಟೇ ಇಲ್ಲಿ. ಇಲ್ಲ ಬಿಟ್ಟರೆ ಈ ಕಡೆಯಿಂದ ಹೋಗ್ಬೇಕು ವಾಪಸ್, ಅದು ಇಂಪಾರ್ಟೆಂಟ್. ಇಲ್ಲಿ ನೋಡ್ರಿ ಕೂಸು ಎತ್ಕೊಂಡು ಸುಸ್ತಾಗೈತಿ ಇದು, ಕೂಸು ಎತ್ಕೊಂಡು ಬರತ್ತ. ನಮ್ಮ ಕಡೆ ಹೆವಿ ಲಗೇಜ್ ಅದಾವು, ನಿದ್ದಿಗನ ಒಂದು ಐತೆ ಅದು, ಯಾಕಂದ್ರೆ ಎರಡು ದಿವಸ ನಿದ್ದೆ ಸರಿಯಾಗಿಲ್ಲ. ಇಲ್ಲ ಟ್ರೈನ್ ಎಲ್ಲ ಖಾಲಿ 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 ಖಾಲಿ. ಇನ್ನು ದೂರ ನಡಿಬೇಕ್ರಿ, ಒಂದು ಕಿಲೋಮೀಟ್ರ್ ಮೇಲೆ ಅದ ಇದು. ಇಲ್ಲಿ ಮೇಲೆ ಪ್ಲಾಟ್ಫಾರ್ಮ್ ಮೇಲೆ ಅಂತೂ ಆಟೋ ಬರಂಗ ಬರೋಕ್ಕಾಗಲ್ಲ. ಲೆಫ್ಟ್ ನಡಿ ಮನೆ, ಅದು ರೋಡ್ ಸರಿ ಐತೆ ಆ ಕಡೆ. ಯಾರು ಕನ್ನಡದವ್ರು ಇಲ್ರಿ ಇಲ್ಲಿ, ಎಲ್ಲ ವಾಂಗ ವಾಂಗ ಪೋಡ ಪೋಡ ಅಂತಾರೆ. ಒನ್ ವೇ ಅಷ್ಟೇ ಇದೆ, ಯಾರು ಆ ಕಡೆ ಈ ಕಡೆ ಹೋಗಂಗಿಲ್ಲ, ಒಂದೇ ಸೈಡ್ ಹೋಗ್ಬೇಕು, ಒಂದೇ ಈ ಕಡೆ ಅಂತೂ ಹೋಗಂಗಿಲ್ಲ. ಈ ಕಡೆ ಎಂಡ್ ಅದಲ್ರಿ, ಎಲ್ಲ ಈ ಕಡೆ ಹೋಗ್ಬೇಕು. ಎಲ್ಲಿ ಮನೆ ಸ್ಪೆಷಲ್ ಸ್ಟೇಷನ್.
ಸ್ಪೆಷಲ್ ಸ್ಟೇಷನ್ ಇದು.
ಆಮೇಲೆ ಸೌಂಡ್ ಇಲ್ಲ, ಪ್ಯಾ ಪ್ಯಾ ಪಿ ಪಿ ಅಂತೇಳಿ ಗಲಭೆಲೆ ಇಲ್ಲ, ಶಾಂತವಾಗೈತೆ ನೋಡ್ರಿ.
ಬರೋದೇ ಗಪ್ಪ ನಿಲ್ಲದಷ್ಟೇ.
ಹ್ಞೂ ಏ ಪ್ಲಾಟ್ಫಾರ್ಮ್ ನಂಬರ್ ಒನ್ ಅಲ್ಲಿ ಸ್ವಲ್ಪ ಇದೆ ನೋಡಲಿ ನಾನು. ಈ ಕಡೆ ಟೂ ಅದ, ಈ ಕಡೆ ಒನ್.
ಏನ್ತನು?
ಸ್ನೇಹಿತರೆ, ಈಗ ನಾವು ಕನ್ಯಾಕುಮಾರಿ ಇಳಿದು ರೀ. ಟೈಮ್ ಆಗಿತ್ತು ಹನ್ನೊಂದು ಗಂಟೆ ಹತ್ತತ್ರ, ಅಲ್ಲ ಒಂಬತ್ತುವರೆಯಿಂದ ಹತ್ತು ಗಂಟೆ ಆಗಿತ್ತು ರೀ. ಬಂದು ಇಳಿದ್ವಿ. ಇಲ್ಲಿ ಸ್ಟೇಷನ್ ಭಾಳ ಅಂದ್ರೆ ಭಾಳ ಏನದು ಡಿಫ್ರೆಂಟ್ ಐತ್ರಿ. ಯಾಕಂದ್ರೆ ಇಲ್ಲಿ ಲಾಸ್ಟ್ ಭಾರತದ ಕೊನೆ ಸ್ಟೇಷನ್ ಅಂತ ಹೇಳ್ಬೋದು. ಭಾರತದ ದಕ್ಷಿಣ ತುದಿ ಕನ್ಯಾಕುಮಾರಿ. ಇಲ್ಲಿಂದ ಮುಂದ್ಗಡೆ ಯಾವುದೇ ಹಳಿ ಇಲ್ಲರಿ, ಅದೇ ಎಂಡ್ ಕನ್ಯಾಕುಮಾರಿ ಸ್ಟೇಷನ್ ಲಾಸ್ಟ್. ಅಲ್ಲಿಂದನೇ ಟ್ರ್ಯಾಕ್ ಚಾಲುವಾಗಿರೋದು ಮತ್ತು ಮೀ ಇತ್ತಾಗೆಲ್ಲ. ಅದೊಂದು ಖುಷಿ ಆಯಿತು. ಅಲ್ಲಿ ಏನಿದ್ರು ಹೋಗಿ ಕನ್ಯಾಕುಮಾರಿಗೆ ಹೋಗೋವು, ಕನ್ಯಾಕುಮಾರಿಯಿಂದ ಬಿಡೋವು, ಅವು ಮಾತ್ರ ಸಾಧ್ಯ. ಒನ್ ವೇ ಅಷ್ಟೇ ಇರುತ್ತೆ, ಈ ಕಡೆಯಿಂದ ಏನೂ ಇಲ್ಲ, ಯಾಕಂದ್ರೆ ಬಾರ್ಡ್ರ್ ಅಲ್ಲ ಅದು. ಅದೊಂಥರ ಡಿಫ್ರೆಂಟ್ ಸ್ಟೇಷನ್. ಇಷ್ಟು ಸ್ಟೇಷನ್ನಾಗ ಇದು ಡಿಫ್ರೆಂಟ್ ಸ್ಟೇಷನ್ ಅಲ್ರಿ. ತುದಿಗೆ ತುದಿ, ಭಾರತದ ದಕ್ಷಿಣ ತುದಿ. ಅದೊಂದು ನೋಡಿ ಖುಷಿ ಆಯ್ತು. ಯಾವುದೇ ಗದ್ದಲ ಗಲಾಟೆ ಏನೂ ಇರಲಿಲ್ಲ.
ಫಸ್ಟ್ ಟೈಮ್ ಏನೋ ಒಂಥರ ಬೇರೆ ಥರ ಫೀಲ್ ಆಯ್ತು ಈ ಥರ ಸ್ಟೇಷನ್ ನೋಡಿದಾಗ. ಮತ್ತು ಇಲ್ಲಿಂದ ಮುಂದೆ ಹೋಗಲ್ಲ ರೀ, ಲಾಸ್ಟ್ ಅದೆಲ್ಲ ಸ್ಟಾಪು ಮುಂದೆ ಇಲ್ಲ ಇಲ್ಲ ನಮ್ಮ ಇಂಡಿಯಾನ ಮುಗಿತೈತಿ. ಅಲ್ಲಿಂದ ನಾವು ಬಂದ್ವಿ. ಅಲ್ಲಿ ನಮ್ಗೆ ಕನ್ನಡದವರು ಸಿಕ್ಕಿದ್ರು, ನಮ್ಮ ಮುಂದೆ ಇಳಿದ್ರಲ್ಲ ರೀ ಅವ್ರು ಕನ್ನಡದವರು, ಇಲ್ಲೇ ಕಲ್ಬುರ್ಗಿಯವ್ರು ಅಂತ. ಅವ್ರ ಜೊತೆ ಹಂಗೆ ಮಾತಾಡಿಕೊಂಡು ಬಂದ್ವಿ.
ಗೆಸ್ ಮಾಡ್ರಿ ಯಾವ್ದಂತೆ. ಅದು ಹೇಳಲ್ಲ ಬರ್ತಾವಲ್ಲ ಈ ಪಕ್ಕೆ ಕನ್ಯಾಕುಮಾರಿ.
ನಡಿ ಚಲ್. ಕನ್ಯಾಕುಮಾರಿ ಬಂದ್ವಿ ನೋಡ್ರಿ ನಾವು. ಒಂಬತ್ತು ಇಪ್ಪತ್ತೈದು ಆತ. ಚಲ್
ನಾವ್ ಬಂದಿರೋದು ಕನ್ಯಾಕುಮಾರಿ.
ಕನ್ಯಾಕುಮಾರಿ. ಟಮ್ ಟಮ್ ಐತಲ್ರಿ ನಮ್ಮ ಆಟೋ ಬಾಗಲಕೋಟೆ ಅಂತ ಟಮ್ ಟಮ್ ಒಳಗೆ ಹೊಂಟೀವ್ರಿ.
ಹಾಕೋ ಚಪ್ಪಲ್ ಬರ್ತಾನ ನೀನ್ ಹಾಕೋ. ತಮಿಳ್ನಾಡು
कन्याकुमारी में घूम के देखने वाला जगह पूरा आठ पॉइंट है।
ಹಾಂ, ಆಟ್ ಪಾಯಿಂಟ್
आठ पॉइंट भी आपको जहाँ पे रूम ले रहा उधर से दो मिनट पाँच मिनट पैदल का रास्ता,
ಬಗಲ್ ಬೇ ರಸ್ತಾ ಪೂರಾ ಪೈದಲ್ ಸೆ ಜರೂರತ್ ನಹೀ.
ऑटो ऑटो का जरूरत ही नहीं।
ಠೀಕ್. ನೋಡ್ರಿ, ಎಂಟು ಪ್ಲೇಸಸ್ ಅದಾವ ಅಂತ ಇಲ್ಲಿ ನೋಡಾಕ. ಆರಾಮ್ಸೆ ನಡ್ಕೊಂಡು ಹೋಗ್ಬೋದು, ಆಟೋ ಗೀಟೋ ಮಾಡೋ ಅವಶ್ಯಕತೆ ಇಲ್ಲ. ಸೆಂಟ್ರ್ ನಿಮ್ಗೆ ರೂಮ್ ಮಾಡ್ಕೊಡ್ತೀನಿ ಅಲ್ಲಿ ಹತ್ರ ಅಂತ ಹೇಳಿದ್ರು. ಇಲ್ಲಿ ಆಸ್ಪಾಸ್ ರೂಮ್ ಅದಾವ್ರಿ, ಅದ್ರ ದೂರ ಆಗತ್ತೆ ಅಂತ ಹೇಳತ್ತಾರ. ಮತ್ತು ಆಟೋಗೆ ಹೊಳ ಬಳ ಬರೋದೇನಂತ ಹೇಳಿದ್ರು. ಹಾಗಾಗಿ ನಾವು ಹೊಂಟೀವ್ರಿ ಸಿಟಿಗೆ.
ಸಿಟಿ ಹೊಂಟೀವಿ ನಾವು.
ಹ್ಞೂ ಸಿಟಿ
ಹಾ
ಸಮುದ್ರದ ಮೂರು ಕಿಲೋಮೀಟ್ರ್ ಒಳಗೆ.
Indian Ocean Indian Ocean Arabian Sea Bay of Bengal.
ಹಾಂ
ఇది మాయాపూరి వ్యాక్సిన్
ಹಾಂ ಮಾಯಾಪುರಿ ವ್ಯಾಕ್ಸಿನ್ ಕೇರಳ ಡ್ಯಾನ್ಸ್ ಇರುತ್ತೆ.
డ్యాన్సింగ్ కార్లా ఉంది.
ಹಾಂ, ವ್ಯಾಕ್ಸಿನ್ ಮಿಷನ್.
పిల్లలు పిల్లలు చిన్న పిల్లలకు డ్యాన్సింగ్ కార్ కార్ ఉంది.
ಹಾಂ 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 అది చిన్న పిల్లల ఆట.
ఇది మెయిన్ రోడ్ రామేశ్వరం మదురై ట్రివేండ్రం వెళ్ళాలంటే ఇట్లా వెళ్ళాలి.
ಹಾ
ఇట్లా వెళ్ళాలి. తెలుగు వచ్చా సార్?
తెలుగు
తెలుగునే మాట్లాడండి, తెలుగు వచ్చు మాకు.
ఇక్కడ అందరికీ మాకు తెలుసు. ఇంకా కన్యాకుమారి తెలుగు, కన్నడ,
తెలుగు ఇక్కడ తెలుగు, తమిళు, మలయాళీ.
ಮಲಯಾಳ
కన్నడ తక్కువ కదా,
కన్నడ కొంచెం కొంచెం.
కొంచెం కొంచెం వస్తుంది.
ఇది one thousand years old Shiva temple.
ಹಾಂ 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 ಒಂದು ಸಾವಿರ ವರ್ಷ ಟೆಂಪಲ್ ಇದೆ ನೋಡ್ರಿ ಅಲ್ಲಿ. ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ಈ ಚರ್ಚ್ ಅದ ಈ ಕಡೆ.
ఇది hundred fifty years old Christian church.
Christian ಹದಿನೈದು ನೂರು ವರ್ಷಗಳ ಹಿಂದಿನ ಕ್ರಿಶ್ಚಿಯನ್ ಚರ್ಚ್ ಅಂತ ಇದು.
ಚರ್ಚ್. ಹಾ, ಚರ್ಚ್ ಒಮ್ಮೆ ನೋಡಿಲ್ರಿ.
ಹದಿನೈದು ನೂರು ವರ್ಷಗಳ ಚರ್ಚ್,
ಚರ್ಚ್ ಅಂದ್ರ ಕ್ರಿಶ್ಚಿಯನ್ಸ್ ಪ್ರಾರ್ಥನಾ ಮಾಡೋ ಮಂದಿರ.
ಪ್ರಾರ್ಥನಾ ಮಾಡೋ ಮಂದಿರ.
ನಾವ್ ಹೆಂಗ್ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅವ್ರು ಚರ್ಚಿಗೆ ಹೋಗ್ತಾರ.
ಕನ್ಯಾಕುಮಾರಿ ಸಿಟಿ ನೋಡ್ರಿ.
ಮುಸ್ಲಿಮ್ಸ್ ಮಸೀದಿಗೆ ಹೋಗ್ತಾರಿ.
ಏನೇನು ತೋರ್ಸೋ ಸಾಧ್ಯ ಆಗುತ್ತೆ ಅಂತ ತೋರಿಸ್ತೀನಿ ರೀ. ಕಷ್ಟಪಟ್ಟು ಮಾಡಿರ್ತೀನಿ ನೋಡ್ರಿ. ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿರಿ. ನಮ್ಗೇನು ಮಾಡೋ ಕೆಲಸ ಇಲ್ಲ ಅಂತಿಲ್ಲ, ಬಂದೀವಲ್ಲ ನಮ್ಮ ಜೊತೆ ನೀವು ನೋಡ್ತೀರಂತ. ಕೆಲವೊಬ್ರು ಉರ್ಕೊಳ್ಳೋರು ಹೇಳತ್ತೇನೆ ರೀ. ವಾವ್, ರೂಮ್ಸ್ ಹೆಂಗದ ನೋಡಿ. ಹೋಟೆಲ್ ಭರಣಿ ಅಂತ, ಭರಣಿ.
రూమ్ బాయ్ ఉంది చెప్తే సన్ రైజ్కి వెళ్ళాలంటే వెళ్ళు వెళ్ళు చెప్తాం.
ಹಾಂ ಹಾಂ ಹಾಂ
సన్ రైజ్ రెడీ Five minute walking distance.
ಹಾಂ, ये कौन सा टेम्पल है?
ఈడ రెడ్గా ఉన్నాయి కదా, అదే అమ్మవారి గుడికి ఎంట్రన్స్.
అమ్మవారి గుడికి వెళ్ళాలి. ఓకే.
ಇದೇನ ಕನ್ಯಾಕುಮಾರಿ ಅಮ್ಮವ್ರು?
ఇది ఈ పక్కన యాವ್ದು రూట్లో వెళ్తా ఉంటే ఆడే పోతాం.
ఆడే పోతాం. ఓకే.
ಕನ್ಯಾಕುಮಾರಿ ಅಮ್ಮವ್ರ ಟೆಂಪಲ್ ಅದ.
అమ్మ టెంపుల్. ಹಾಂ, ಇರೋರು ಹೇಳಾಕತ್ತಾರ, ಕೇಳ್ಕೊಂಬಿಡ್ರಿ ನೀವು. ನೀವು ಟಿಫಿನ್ ಐತಲ್ಲ ಹೊರಗೆ, ಇನ್ನು ಫುಟ್ಪಾತ್ ಟಿಫಿನ್ ಇರೋಪ್ಪ, ಆರಾಮಾಗಿ ಊಟ ಮಾಡ್ಬೋದು.
ಹೌದು. ಹ್ಮ್, ಆರಾಮಾಗಿ ತಿನ್ಬೋದು.
ಒಳಗಡೆ ಮುನ್ನೂರು ನಾಲ್ಕುನೂರು ರೂಪಾಯಿ ಹೋಗ್ತೈತಿ.
ಚೀಪ್ ಅಂಡ್ ಬೆಸ್ಟ್ ಇರುತ್ತಾ, ಪರವಾಗಿಲ್ಲ.
ఈడ మొత్తం ఈ హోటల్ బ్యాక్ సైడ్ మొత్తం సముద్రం.
ಹಾ ಹಾ.
ಈ ಹೋಟೆಲ್ ಬ್ಯಾಕ್ ಸೈಡ್ ಸಮುದ್ರ ಮುಂದೆ ಸಮುದ್ರ ಐತ್ರಿ.
దగ్గర కావాలంటే ఈడ double bed room nine hundred rupees.
ಹಾಂ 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 దగ్గర ಸಮುದ್ರಕ್ಕೆ దగ్గర అంటే.
Ordinary ordinary room ఇదంటే ఎనిమిది వందలకి ఇస్తాం.
ಹಾಂ, ఎనిమిది వందలకి ఇస్తావు ఆర్డినరీ రూమ్.
ఈడ ఆర్డినరీ రూమ్ ఆర్డినరీ ఈడంటే డీలక్స్ మంచి వ్యూ దొరుకుతుంది.
ಹ್ಞೂ ಹಾಂ,
ಹಾ
ఆ రిసెప్షన్ కౌంటర్లో ఇருந்து వివేకానంద రాక్ కాచు బ్రిడ్జ్
మంచి దొరికి. ఓకే.
ಹಾ ಹಾ.
రండి నమ్మ చూద్దాం.
ಹೋಟೆಲ್ ಮದಿನಿ.
ಹೋಟೆಲ್ ಮದಿನಿ ಸಿಕ್ಕರೆ ಪಾಪ ತೆಲುಗುರು ಅರ್ಧ ಆಗತ್ತೆ ನನಗೆ. ಇಲ್ಲಿ ಚಲೋ ಆತ ಹೋಟೆಲ್, ಭಾರಿ ಅದ ಹೋಟೆಲ್. ಮಾಡಿ ಮ ಏನ್ಲಿ ಹೆಸರು ಶಿಲ್ಪ ಇದೆ ಹೋಟೆಲ್ ಮದಿನಿ ಅಂತ ನೋಡ್ಕೊಂಬರ್ತೀವಿ.
ಮದಿನಿ.
ಇಲ್ಲಿ ದೊಡ್ಡ ಹೋಟ್ಲ್ ಅಂತ ಇದು. ಹಾಂ, ఎక్కువచ్చా అన్న వదిలేస్తారా? కనుక పర్ మీద వదిలేಕೊಂಡು ಹೋದ್ರೆ ಎಲ್ಲಿ ರೂಮ್ ಕರ್ಕೊಂಡು ಹೋದ್ರೆ ಈಗ ಕರ್ಕೊಂಡು ಹೋಗಿಲ್ಲ, ಯಾಕಂದ್ರೆ ರೂಮ್ ಚಾಯ್ಸ್ ಮಾಡ ಇಷ್ಟಪಡಂಗಿಲ್ಲ ಅಂತ ಕಾಸ್ಟ್ಲಿ ನೋಡ್ತಾರೆ ಮತ್ತೆ ಅಂತೇಳಿ ಬಿಟ್ಟೋಗಿದ್ದೆ ಆ್ಯಕ್ಚುಲಿ.
ನಾ ಜಗಳ ಮಾಡ್ತೀನಿ ಅಂತೇಳಿ ನಾನು ಬಿಟ್ಬಿಟ್ಟು ಹೋಗ್ತಾರೆ. ಫಸ್ಟ್ ಕರ್ಕೊಂಡಿದ್ದೀನಿ ಈಗ ಬಾ ನೀನು, ಇಲ್ಲ ನಾನು ಆಟ ಕಲ್ಸ್ಬಿಡ್ತೀನಿ.
ಹಾಂ, ಅಲ್ಲೆಲ್ಲ ರೇಟ್ ಕಾ ರಾಜಧಾನಿ ಅಲ್ಲ ಅದು, ಹಂಗಾಗಿ ಇದು ಜಿಲ್ಲಾ ಕಡಿಮೆ ಇರ್ತದೆ ಇಲ್ಲಿ. ದೊಡ್ಡ ಚಾಳ ಇದ್ದಂಗೆ ಐತೆ, ವಕೀಲರ ಚಾಳ ಅಂತ ಚಾಳ. ಕೆಳಗಡೆ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಐತೆ, ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೋತಾರೆ.
உங்களை எடுக்கலல்ல? அதான் உங்களை எடுக்கல.
ನೋಡ್ರಿ ಕನ್ಯಾಕುಮಾರಿಗೆ, ಕನ್ಯಾಕುಮಾರಿ ಒಳಗೆ ರೂಮ್ ಮಾಡಿದ್ವಿ ಈಗ. ಇಷ್ಟೊತ್ತು ಪ್ರೊಸೆಸಿಂಗ್ ಎಲ್ಲ ಆತು. ಪ್ರೊಸೆಸಿಂಗ್ ಭಾಳ ಐತ್ರಿ, ಯಾಕಂದ್ರೆ ದೊಡ್ಡ ಹೋಟೆಲ್ ಇದು, ಹತ್ತು ಫ್ಲೋರ್ ಐತ್ರಿ ಇದು ಹೋಟೆಲ್.
ಹ್ಮ್.
ಆಮೇಲೆ ವಿಶೇಷ ವಿಶೇಷವಾಗಿ ಏನೈತೆ ಅಂತ ಬಂದು ಆಮೇಲೆ ಹೇಳೋಣ ಅಂತ. ಈಗ ಹೋಗೋಣ ಬಾ, ನಾಷ್ಟ ಇದು ಊಟ ಮಾಡಿ ಬರ್ತೀವಿ ರೀ.
ಯಪ್ಪ, ಬೆಳಿಗ್ಗೆ ನಾಷ್ಟ ಮಾಡ್ದವ್ರಿ ನಿನ್ನೆ ಇವತ್ತು ಸೇಮ್ ಹಂಗಾತ್ ನಮ್ದು.
ಮ ಬೆಳಗ್ಗೆ ಒಂದು ನಾಷ್ಟ ಮಾಡಿದೆ.
ನಿನ್ನೆ ಬೆಳಿಗ್ಗೆ ನಾಷ್ಟ ಮಾಡಿದ್ರೆ ರಾತ್ರಿ ಉಂಡಿವಿ, ಇವತ್ತು ಬೆಳಿಗ್ಗೆ ನಾಷ್ಟ ಮಾಡಿದ್ರೆ ರಾತ್ರಿ ಊಟ.
ಹ್ಞೂ ಓಲ್ಡ್ ಮಾಡಲ್ ನೋಡಿ ಹೆಂಗೈತಿ ಇದೆಲ್ಲ, ವಿ ಶೇಪ್ ಡೋರು, ಕಿಚನ್ ಇದ್ದಂಗೆ ಐತೆ ನೋಡಿ, ಕಿಚನ್ ಇದ್ದಂಗೆ ಸಿಂಕ್.
ಹಾ ಹಾ. ಅಲ್ಲ, ಹಾ ಹಂಗೈತಿ. ನೀನ್ ಯಾರು ಇಷ್ಟ ಚೆಲ್ಲಿದ್ರು ನೀವು?
ಮನ್ವಿತ ಅಲ್ಲಿ ಮ್ಯಾಟಿಂದ ಸ್ವಲ್ಪ ತಿಕ್ಕದು, ಮತ್ತೆ ಜಾರು ಬಿದ್ದಾರ ವಾಪಸ್ ಹೋಗೋದು. ಫೋನ್ ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ. ರೂಮ್ ಮಾತ್ರ ಚಲೋ ಸಿಕ್ತು ಫೈನಲಿ. ಇದೆ ಎರಡು ರೂಮ್ ನಮಗೆ ಡಬ್ಬ ಸರ ಸಿಕ್ಕಿದ್ದು.
ಹಾ
ಫೈನಲಿ ಮೂರನೇ ನಂಬರ್ ಚಲೋ ಸಿಕ್ತು. ಇವ್ರು ನೋಡ್ರಿ ಇಂಪಾರ್ಟೆಂಟ್ ಅಂದ್ರೆ ಇವ್ರು ಇದು ಸಿಗ್ತೈತೆ, ಚಿಂಟು ಟಿವಿ ಸಿಗತ್ತೆ ಇಲ್ಲಿ.
ಹಾ, ಟಿವಿ ಡೂಮ್ ಟಿವಿ ಅದು.
ಅದು ಡೂಮ್ T world world and gold.
ಆ? ಅದ ನೋಡು, ಬೇಡ ಕಿಡ್ಸಿಂದ ಅದು.
ಬರ್ರಿ ಊಟ ಮಾಡಿ ಬಂದ್ಮೇಲೆ ರೂಮ್ ಬಗ್ಗೆ ಏನಂದ್ರೆ ಎಲ್ಲ ಬಂದು ಮಾತಾಡೋಣ ಗಪ್.
ಬರ್ರಿ ಹೋಗ್ಬರ್ರಿ ಬಾಯ್.
ಚಲೋ.
ತೆಗಿಯೋದು.
ತೆಗಿಯಲ್ಲ ಪಾತ ಜನ ಅದಾರ ನೋಡ್ರಿ. ನಾವು ನಮ್ಮ ಹೋಟೆಲ್ ಹಿಂಗದ, ಒಂಥರ ಹಾಸ್ಪಿಟ್ಲ್ ಇದ್ದಂಗೆ ಐತೆ ರೀ, ಅಂಡರ್ಗ್ರೌಂಡ್. ಚಲ್ರಿ ನಡಿ ನಡಿಯಪ್ಪಾಜಿ ನಡಿ. ಇಲ್ಲೊಂದು ಚಲೋ ಐತ್ರಿ, ಮೂರನೇ ಫ್ಲೋರ್ನಾಗ ಇದ್ರು ಕೂಡ ಎಲ್ಲ ಲಿಫ್ಟ್ ವ್ಯವಸ್ಥೆ ಇಟ್ಟಾರ್ರಿ. ಇಲ್ಲೇ ರೆಸ್ಟೋರೆಂಟ್ ಕೂಡ ಐತಿ, ಈಗ ಬಂದಾಗೈತೆ ಅಂತದ.
ಅಲ್ಲ, ಮೆಟ್ಲು ಲಿಫ್ಟ್ ಎರಡು ಇಟ್ರ.
ಮೆಟ್ಲು ಇಟ್ಟು ನಡ್ಕೊಂತ ಹೋಗ್ಬೋದು. ನಮಗೀಗ ಹೈರಾಣ ಆಗೈತಿ ನಡ್ದು ನಡ್ದು ಲಿಫ್ಟ್ನಾಗ ಹೋಗ್ತೀವಿ ನಾವು. ಆದ್ರೆ ನಾವು ಆಫೀಷಿಯಲ್ ಮಂದಿ ಅಲ್ರಿ, ಭಾಳ ಕಷ್ಟ.
ಇರಲ್ಲ ರಿಸೆಪ್ಷನ್ ನಾವೆಲ್ಲ ಹೋಗಿ ಮೂರಕ್ಕೆ ಹೋಗ್ಬೇಕು.
ನಾ ರಿಸೆಪ್ಷನ್ ಮೂರು ನಂಬರ್.
ತಡಿ ಬರಾಕತ್ತಂಗ.
ನಾವು ಹೊರಗಡೆ ಬಂದ್ವಿ. ಟಿಫಿನ್ ಹೊರಗಡೆ ಫುಟ್ಪಾತ್ ಮೇಲೆ ತಿನ್ನೋಣ ಅಂತ, ಅಲ್ಲಿ ಹೋಟೆಲ್ ಬಂದಾಗಿತ್ತು ರೀ. ಹಾಗಾಗಿ ಆಮೇಲೆ ಹೊರಗಿನ ಟೇಸ್ಟ ಬೇರೆ ನೋಡೋಣ ಒಂದು ಸಲ ಅಂಥೇಳಿ ಮೂರು ದಿನ ಐತ್ರಿ.
ಒಂದು ಒಂದು ತೋರ್ ಫಸ್ಟ್ ನೋಡಿ.
ಹಾಂ, ಚೆನ್ನಾಗಿರ್ತೀನಿ, ಮತ್ತು ಅಲ್ಲಿ ಬೇರೆ ಹೋಟೆಲ್ಗೆ ಹೋಗೋಣ ಅಂತ. ಓಕೆ, ಇಲ್ಲೇನು ಫೇಮಸ್ ನೋಡು. ಇಲ್ಲಿ ಎಗ್ ರೈಸ್ ಆಮ್ಲೆಟ್ ಇದ್ದಂಗೆ ಐತ್ಲೆ. ಫುಟ್ಪಾತ್ ಮೇಲೆ ಇಡ್ಲಿ ಸಾಂಬಾರು ತಮಿಳ್. ಇವತ್ತಿನ ಟೈಮಾಗೆ ಊಟ, ತಮಿಳ್ನಾಡಿನ ಊಟ ಹಿಂಗೈತೆ ನೋಡ್ರಿ. ಬಿಸಿ ಬಿಸಿ ದೋಸೆ, ಇಡ್ಲಿ ಸಾಂಬಾರು, ಚಟ್ನಿ ಚಟ್ನಿ.
ಹ್ಮ್
I like ದೋಸೆನ ಇದೇ ಅಷ್ಟೇ ಸರಿಲ್ಲ. ಸುಡ್ತಾ ವಾ, ಬಿಸಿ ಬಿಸಿ ದೋಸೆ ನೋಡ್ರಿ, ಮಸ್ತ್ ಅದಾವಲ್ಲ. ಆ ಕಡೆ ಉಡುಪಿ ಸೈಡ್ ನೀರು ದೋಸೆ ಅಂತಾರೆ ಆ ಟೈಪ್. ಸ ಇವನ್ ಖಾರ ಅನಿಸ್ತಾರೆ ಸಪ್ಪಂದು. ಹೋಟೆಲ್ ಚೆನ್ನಾಗಿ ಸಿಗ್ತಾ, ಹೋಟೆಲ್ನಲ್ಲಿ ರುಚಿ ರುಚಿಯಾಗಿ ಸಿಗ್ತಾ,
ಗರಂ ಗರಂ ರುಚಿನ.
ಗರಂ ಗರಂ ಬಿಸಿ ಬಿಸಿ ರುಚಿ ರುಚಿಯಾಗಿ. ಈ ಏರಿಯಾ ನೋಡ್ರಿ ಹಿಂಗೆ ಫುಟ್ಪಾತಲ್ಲಿ ನೋಡ್ರಿ ಅಂಗಡಿ ಹಿಂಗೆ ಐತಿ, ಮಸ್ತ್ ಮಸ್ತ್ ಮಾಡಿ ಕೊಡ್ತಾರೆ. ಮತ್ತೆ ಆಗಿಂದಾಗ ಇಡ್ಲಿನ ಅಷ್ಟು ಇಡ್ಲಿನ ಬಿಸಿ ಐತ್ರಿ. ನಂಗೆ ಅಷ್ಟು ಸಾಂಬಾರು ಇಷ್ಟ ಆಗಲಿಲ್ಲ, ತೊಗರಿ ತೊಗರಿ ಬೇಳೆ ಸಾರು, ಈ ಕೆಂಪು ಚಟ್ನಿ ಇಷ್ಟ ಆಯ್ತು. ಭಾಳ ಇಷ್ಟ ಆಗಿದೆ ಕನ್ಯಾಕುಮಾರಿ. ಅಲ್ಲಿ ರೈಲ್ವೆ ಸ್ಟೇಷನ್ ಹೋಗಿ ಶಾಂತವಾಗೈತಿ, ಇಲ್ಲಿ ಏರಿಯಾ ನೋಡಿದ್ರೆ ಶಾಂತವಾಗೈತಿ.
ಬೆಳಿಗ್ಗೆ ನೋಡೋದು ಬರ್ರಿ, ಈಗ ಎಲ್ಲರೂ ಮಕ್ಕಳ ಬೆಳಿಗ್ಗೆ ನೋಡಂತ್ರ.
ಹಾಂ ಹಾಂ ಈಗ ನಮ್ಮ ಹೋಟೆಲ್ ತೋರಿಸ್ತೇನೆ ರೀ ನಿಮ್ಗೆ. ಆಗಲ್ಲ ಆಟೋದಾಗ ಬಂದು ಸರಿ ಕಂಡಿಲ್ಲ. ಈಗ ಹೋಟೆಲ್ ಮಾತ್ರ ಭಾಳ ಲೈಕ್ ಆಯ್ತು ನಂಗೆ.
ಲಿಫ್ಟ್ನಾಗ ವಿಡಿಯೋ ಮಾಡ್ಕೊ.
ಲಿಫ್ಟ್ನಾಗ ಹ್ಞೂ ರೀ ಸರ್, ಲಿಫ್ಟ್ನಾಗ ವಿಡಿಯೋ ಮಾಡ್ಕೊ ಸ್ವಲ್ಪ. ಭಾಳ ಹಳೆಯದಾದ ಹೋಟೆಲ್ ಇವೆಲ್ಲ ಈಗ ಹೊಸ್ದಾಗಿ ಆಗ್ಯಾವ್ರಿ ಅದ್ರ ಅಪೋಸಿಟ್. ಬಟ್ ಇಲ್ಲಿ ಸನ್ರೈಸ್ ಕಾಣಂಗಿಲ್ಲ, ನಮ್ದು ವೆರಿ ಇಂಪಾರ್ಟೆಂಟ್ ಐತಿ. ಸನ್ಸೆಟ್ ಸನ್ರೈಸ್ ಸಮುದ್ರ ಎಲ್ಲ, ಸನ್ರೈಡ್ ಅಲ್ಲ ಸನ್ಸೆಟ್. ಏ ಎಲ್ಲ ಹೊಂಟ್ಬಿಡ್ತೀನಿ ಹಂಗೆ ಇದೆ. ಇವೆಲ್ಲ ಹೊಸ ಬಿಲ್ಡಿಂಗ್ ರೀ, ಇವೆಲ್ಲ ಹೊಸ ಬಿಲ್ಡಿಂಗ್. ಇದು ಹಳೇ ಬಿಲ್ಡಿಂಗ್ ರೀ, ಹೋಟೆಲ್ ಮಹಾಧನಿ.
ಎಲ್ರು ರಿಚ್ ಪೀಪಲ್ ಅವ್ರಿಗೆ ಇದ್ದಾರೆಲ್ಲ ರಿಚ್ ಪೀಪಲ್ ಇಲ್ಲೇ ಬರ್ತಾರ.
ಹಾಂ ಹಾಂ ರಿಚ್ ಪೀಪಲ್ ಎಲ್ಲ ಇಲ್ಲೇ ಬರ್ತಾರೆ ನೋಡಿ. ಸೆಕ್ಯೂರಿಟಿ ಗಾರ್ಡ್ ಬೇರೆ ಇದ್ದಾರೆ. ಹಾಂ, ನಗತಾರ ನೋಡವ್ರು, ಅವ್ನು ತನ್ನ ನೋಡಿ ಆಗತ್ತಾರ ಅವ್ರು. ನೋಡ್ರಿ ಹೌದಾ, ಈ ಕಾರ್ ನೋಡ್ರೆ ಹೇಳ್ಬೋದು ನೀವು. ಖುಷಿ ಆಯ್ತು ನಾವು ಇಂತಲ್ಲಿ ಬಂದ್ವಲ್ಲ ರಿಚ್ ಫ್ಯಾಮಿಲಿ ಇದ್ದ ಕಡೆ
ನಾ ಹಿಂಗತೆ ಯಾವ ಹೋಟೆಲ್ ನೋಡಿದ್ದೀನಿ.
ನೋಡಿದ್ದಿಲ್ಲ.
ಹ್ಮ್ ನಾವು ಸುರತ್ನಾಗ ಇದ್ದಾಗ ಅಷ್ಟೇನು ಇದು ಚೆನ್ನಾಗಿತ್ತು ಈಗೆಲ್ಲ.
ಹ್ಞೂ ಹಾಂ, ಅಂದ್ರೆ ಈ ಕಡೆ ಕಡಿಮೆ ರೇಟ್ ಒಳಗೆ ಸಿಗ್ತಾವೆ ನಮ್ಮ ಇಷ್ಟು ಇಷ್ಟಕ್ಕೆ ಹಿಂಗಂದ್ರು. ಹ್ಞೂ, ಇಲ್ಲೇ ಬಾದ್ ಅನ್ಕೊಂಡ್ಬಿಟ್ಟಾರೆ ಆ ಕಡೆ ಈ ಕಡೆ ಬೀಚ್ನಾಗೆಲ್ಲ ಆಡಿ. ಸೊ ಈಗ ನಾವು ಈ ಲಿಫ್ಟಿಂದ ಅನುಕೂಲ ಭಾಳ ಆಗೈತೆ ನೋಡ್ರಿ. ನಮ್ಮ ಮನೆ ಲಿಫ್ಟ್ ಆಪ್ರೇಟ್ ಮಾಡೋದು ಹತ್ತಿ ಬಿಟ್ಟೈತಿ. ನಾವು ಸೂರತ್ ಹೋದಾಗ ಅವ ಇದನ್ನು ಕಳ್ಕೊಂಡಿದ್ದಾರೆ, ಅವ್ನು ಬಿಟ್ಟು ಹೋಗಿದ್ವಲ್ಲ, ತನ್ನ ಮೈಗೆ ಅಷ್ಟು ಗೊತ್ತಾಗಂಗಿಲ್ಲ.
Two two two
ಈಗ ಅವನ ಎಲ್ಲ ಆಪ್ರೇಟ್ ಮಾಡೋದು
two
ಮೂರು ಸಲ ಆತ್ರಿ ಈಗ ಹೋಗೋದು ಬರೋದು ಮಾಡಕತ್ತ. ಟೂ ಕೊಡೋದಿಲ್ಲ ಸೆಕೆಂಡ್ ಫ್ಲೋರ್.
ನಮ್ಮ ರೂಮ್ ಸೆಕೆಂಡ್ ಫ್ಲೋರ್ ಕೆಳಗೆ ಬಂದೈತಿ.
ಹ್ಞೂ ಸರಿ, ಕೆಳಗೆ ಹೊಂಟೈತಿ, ಕೆಳಗೆ ಮೇಲೆ ಬಂದ್ಬಿಡ್ತೈತಿ ಕಬ್ಬಕನೆ.
ಒಂದಕ್ಕೊಮ್ಮೆ ಹೋಗ್ಬರೇನ್ರಿ, ರೆಸ್ಟೋರೆಂಟ್ ನೋಡಿ ಬರೇನ್ರಿ.
ಹ್ಞೂ
ಓಕೆ, ಆಗ ವಿಸಿಟ್.
ಹಾಂ, ಬೆಳಗ್ಗೆ ಈಗ ಬಂದೈತಂತ.
ಹ್ಞೂ, ಅದೇ ಈಗ ಅಲ್ಲ ಬೆಳಿಗ್ಗೆ.
ಹಾಂ, ಚಂತನ ಅಡ್ಡಾಡ ನಡಿ ಸರ್.
ಸರಿ ನಡಿ. ಹ್ಞೂ, ಸಂಜೆನೇ ಐತಿ.
ನಾಳೆ ಮುಂಜಾನೆ ಸಂಜೆ ಅದನ್ನ ಮಾಡಿ. ಹಾಸ್ಪಿಟ್ಲ್ ರೂಮ್ ಇದ್ದಾಗ ನನಗಂತೂ ಹಂಗೆ ಅನ್ಸಾತೈತಿ ನೋಡ್ರಿ. ನಾವೀಗ ಸನ್ರೈಸ್ ಮಾಡಕ್ಕೆ ಹೊಂಟೀವಿ. Wow, but so sad, full ಮಾಡಾಗೈತಿ ಇವತ್ತು.
ಇವತ್ತು ಫುಲ್ ಮಾಡ.
ಮೈ ಗಾಡ್. ಹಾಂ
ಯಪ್ಪೋ, ಅಲ್ಲಿವರೆಗೂ ಹೋಗಕ್ ಬಳದಿದ್ದಲ್ಲ, ಬಿಡ್ತಾರಲ್ಲ.
ಹ್ಞೂ
ಕೆ ಹೋ ಕೆ ಹೋ ಅಂದ್ರೆ ಸಮುದ್ರ ನೋಡಕ್ ಹೋಗೋದು ಇವತ್ತು.
ಸೋ ಸ್ಯಾಡ್. ಹ್ಞೂ
ಅದ ಮಿಸ್ ಆಗ್ತೈತಿ ಇವತ್ತ ಮಾಡಾಗತ್ತ ಅದು.
ಹ್ಞೂ ನೋಡು.
ಅದ ಅಲ್ರಿ ನೀವು ಹೇಳಿದ್ದು.
ಹಾಂ, ಅದೇ ಗ್ಲಾಸ್ ಬ್ರಿಡ್ಜ್ ಎಲ್ಲಿ ಬರಲಿ.
ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ಲಿ ಮಸ್ತ್ ಐತ್ರಿ ವ್ಯೂ.
ನಾವು ರಾತ್ರಿ ಬಂದ್ರೆ ಏನು ಕಾಣಿಸಿಲ್ಲ ರೀ. ಕರೆಕ್ಟ್ ಬೆಳಗ್ಗೆ ಆರು ಐವತ್ತೆಂಟು ಆಗೈತೆ ರೀ. ಸಾರಿ, ಐದು ಐವತ್ತೆಂಟು
ಐದು.
ನೋಡ್ರಿ. ಎಲ್ಲ ನೋಡಕ್ಕೆ ಬಂದಾರ ಇಲ್ಲಿ ನಮ್ಮ ಹೋಟೆಲ್ ಮೇಲ್ಗಡೆ, ನಾವಿರೋ ಹೋಟೆಲ್ ಮೇಲ್ಗಡೆ ಅಲ್ಲ ಒಳಗಡೆ ಕಾಣಿಸ್ತೈತೆ ರೀ. ನಾವು ಹಂಗೆ ಮೇಲೆ ಓಡಿ ಬಂದ್ವಿ ಇಲ್ಲಿ, ಇನ್ನೂ ಹತ್ತಿರದಿಂದ ನೋಡ್ಬೇಕಂತೇಳಿ. ಅಲ್ಲ ಸ್ವಲ್ಪ
ಹ್ಮ್
ಜನರಿಗೆ ಎಷ್ಟು ನಿರಾಸೆ ಆಯ್ತು ಅಂದ್ರೆ, ಇಷ್ಟು ನಮ್ಮ ನಾವು ಇರೋ ಬಿಲ್ಡಿಂಗ್ ಮೇಲೆ ಇರೋ ಇಷ್ಟೇ ಜನ, ಭಾಳ ಅಂದ್ರೆ ಹದಿನೈದು ಇಪ್ಪತ್ತು ಜನ ಇರ್ಬೋದು ನಾವು ಇಲ್ಲಿ. ಈ ಕಡೆ ಸ್ವಲ್ಪ ಜನ ನಿಂತಿದ್ದಾರೆ. ಇಲ್ಲಿ ನೋಡ್ರಿ, ಹತ್ತಿರ ಹೋಗಿ ನೋಡ್ಬೇಕನ್ನೋರು ಬೆಳಗ್ಗೆ ಅಲ್ಲಿ ನೋಡ್ರಿ ಹೆಂಗೆ ಹೋಗ್ಯಾರ. ಸನ್ರೈಸ್ ನಾನು ನೋಡ್ಬೇಕು, ಕಣ್ ತುಂಬ್ಕೋಬೇಕನ್ನೋರು ಅಲ್ಲಿ ರೀ. ಮತ್ತು ಈ ಕಡೆ ನೋಡ್ರಿ, ಇಲ್ಲಿ ಜನ ಜಾತ್ರೆ. ಈ ಕಡೆ ಎಲ್ಲ ಬೋಟಿಂಗ್ ಬೋಟಿಂಗ್ ಹೋಗೋದದ ರೀ. ಆದರೆ ನಮ್ಮ ನಶೀಬ ಇಲ್ಲ ಇವತ್ತು ಅನ್ಸುತ್ತೆ, ನಮ್ಮ ಅದೃಷ್ಟ ಇಲ್ಲ ಅನ್ಸುತ್ತೆ ಸೂರ್ಯೋದಯ ನೋಡೋದು ಹತ್ತಿರದಿಂದ. ನಮ್ದು ಅಷ್ಟೇ ಅಲ್ಲ, ಇಲ್ಲಿ ಬಂದವ್ರದ್ದು ಇವತ್ತಿನ ದಿನ ಯಾರ್ದಿಲ್ಲ ಅನ್ಸುತ್ತೆ ನೋಡ್ರಿ. ಸೂರ್ಯ ಹುಟ್ಟಬೇಕಾಗಿತ್ತು, ಆಲ್ರೆಡಿ ಹುಟ್ಟ್ಯಾನ, ನಮ್ಗೆ ಕಾಣಿಸಾಕತ್ತಿಲ್ಲ, ಮೋಡ ಆಗ್ಬಿಟ್ಟೈತ್ರಿ. ಒಂಥರ ನಾರು ಮಾಡ ಅಂತೀವಲ್ರಿ ನಾವು ಉತ್ತರ ಕನ್ನಡ ಭಾಷೆ ಒಳಗೆ. ಮೋಡಕ್ಕೆ ಅಲ್ಲಿ ನೋಡ್ರಿ, ಇಲ್ಲಿ ಕಾಣಿಸುತ್ತೆ ನಿಮ್ಗೆ ಕೆಂಪು ಕೆಂಪು, ಆಲ್ರೆಡಿ ಹುಟ್ಟ್ಯಾನ ಸೂರ್ಯ ಆಗಿದೆ.
ಹ್ಮ್ ಅಲ್ಲೈತ್ ನೋಡಿ ಅದು ಸೂರ್ಯ ಉದಯ ಈಗ.
ಓ ಇಲ್ಲ, ನನ್ನ ನನ್ನ ಹೆಂಡತಿ ಕಣ್ಣು ಜಲ್ದಿ ಕಾಣ್ತಿ. ಇಲ್ಲಿ ಇಲ್ಲಿ ಇಲ್ಲಿ
ಅದ ಉದಯಿಸತ್ತ ನೋಡಲ್ಲಿ. ಏ ಕಾಣಿಸ್ಬೋದು, ವೇಟ್ ವೇಟ್
ವೇಟ್ ಹಂಗೆ ಹಂಗೆ ನೋಡಿ ನೋಡ್ರಿ, ಜನ ಎಲ್ಲ ಹೆಂಗೆ ಹತ್ರ ಫಸ್ಟ್ ನನ್ನ ಹೆಂಡತಿಗೆ ಕಾಣಿಸ್ಬಿಡ್ತಲ್ಲ.
ನೋಡಿ, ಅವರು ಈಗ ನೋಡಿದ್ರು. ನಾನ ನೋಡಿದ್ದು.
ಹಾಂ ಹಾಂ ರೀ, ಲೈವ್ ಆಗಿ ನಿಮ್ಗೆ ನಾವೀಗ ಸೂರ್ಯೋದಯನ ತೋರಿಸ್ತಾ ಇದ್ದೀವಿ ನೋಡ್ರಿ. ಸೂಪರ್ ಮೋಡ ಆಗೈತಿ, ಕಾಣಿಸಲ್ಲ ಅನ್ಕೊಂಡಿದ್ವಿ ನಾವು. ಸೂರ್ಯಮಾಮ ಬಂದ ಬಂದ ಬಂದ, ಒಂದೇ ಒಂದು ನಿಮಿಷ ಇಷ್ಟು ತಗೊಂಡ ಬಂದ ನೋಡ್ರಿ. ಸಮುದ್ರದಿಂದ ಎದ್ದು ಸಮುದ್ರದಿಂದ ಎದ್ದು ಬರಾಕತ್ತಾನ.
ವಾವ್,
ವಾವ್,
ಇದು ಸಮುದ್ರ ಸ್ವಲ್ಪ ಹಿಂದ್ಕೋರಿ, ಕಾಣಲಿ ಸಮುದ್ರ ಕಾಣಲಿ.
ಹಂಗೆ ಶೇಕ್ ಮಾಡ್ಬಿಡಮ್ಮ. ಹಾಂ
ನಿಲ್ಲಿ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ತಗೋರಿ, ಹಿಡೀರಿ, ನನ್ನ ಕೈ ಶೇಕ್ ಆಗುತ್ತಾ, ನೀವು ಹಿಡ್ಕೋರಿ.
ನನ್ನ ತೋರ್ಸು ಒಂದೇ ನಾನು
ಹಾಂ, ನಿನ್ನ ನಿನ್ನ ಫಸ್ಟ್ ತಗೊಂಡೇನಲ್ರಿ ನಾನು, ನಿಮ್ನ ಹಿಡ್ದು ಆಮೇಲೆ ಸೂರ್ಯ ತೋರ್ಸತ್ತೀನಿ. ನಿಮ್ಮ ಕೈಯಾಗ ಬರಲ್ಲ ಬಿಡು, ಕೈ ಮೇಕ್ ತಲೆ ಮೇಲೆ ಮಾಡಿ ಕೈ.
ಬರ್ತಾನ ನೋಡಿ.
ಹಾಂ ಓಕೆ, ಇನ್ನೂ ಸ್ವಲ್ಪ ಮೇಲೆ ಮಾಡು, ಇನ್ನೂ ಸ್ವಲ್ಪ ತಡಿಯ ಅಷ್ಟು. ಹಾಂ ಅಷ್ಟು ಕ ಹಾಂ ಅಷ್ಟೇ ಕರೆಕ್ಟ್. ಎಷ್ಟೇ ಇರ ದೂರ ಹೋಗ್ತೀನಿ.
ಪೂರ್ತಿ ಕರ
ಪೂರ್ತಿ ಕಾಣಿಸಿದೆ ಸೂರ್ಯಮಾಮ. ಒಂದು ನಿಮಿಷ ಎರಡು ನಿಮಿಷದಾಗ ಪೂರ್ತಿ ಎದ್ದು ಬಂದ್ಬಿಟ್ಟ ನೋಡ್ರಿ. ಆದ್ರೆ ಇಷ್ಟಾರು ಕಾಣಿಸಿದಲ್ಲ, ಇಷ್ಟೊತ್ತು ಬಂದು ವೇಟ್ ಮಾಡಿದ್ದಕ್ಕೂ
ಹ್ಮ್ ಇಲ್ಲ.
ಅನ್ಕೊಂಡೇ ಇರಲಿಲ್ಲ ರೀ.
ಹ್ಮ್ ಸಮುದ್ರ ಏನೋ ಸಣ್ಣ ಒಂದು
ಹಾಂ,
ಇಲ್ಲ ನೋಡಾಕ
ಇಲ್ಲಿ ಫೋನ ನೋಡೋದಕ್ಕೂ ಹತ್ತಿರದ ನೋಡೋಕ್ಕೂ ಭಾಳ ವ್ಯತ್ಯಾಸ ಐತ್ರಿ ನೋಡ್ರಿ.
ಕೂಡ ನಿಲ್ಲಿ, ನಾ ತೋರಿಸ್ತೀನಿ ನಿಂಗೆ. ಹಿಂಗಿದ್ರೆ ಚಂದದ. ಒಂದೊಳ್ಳೆ ಮಸ್ತಾಗಿರೋಂಥ Sunrise ನೋಡಿದ್ವಿ ರೀ, ಸೂರ್ಯೋದಯ ನೋಡಿದ್ವಿ. ಈ ಥರ ಸೂರ್ಯೋದಯ ಯಾವತ್ತೂ ನೋಡಿದ್ದೇ ಇಲ್ಲ ಅಲ್ರಿ. ಇಂಥ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋಂಥ ಸೂರ್ಯೋದಯನ ಇವತ್ತ ನೋಡಿದ್ವಿ. ಕೆ ಹೋ ಖುಷಿ ರೀ.
ಅನ್ಕೊಂಡು ಆ ಐದೂವರೆಗೆ ಅಲಾರಾಮ್ ಇಟ್ಟಿನಿ, ನಾವು ಎಬ್ಸಿದೆ ನೀನು ನನಗೆ
ಎಬ್ಸೀನಿ ಐದು ಗಂಟೆಗೆ ಒಮ್ಮಿಟ್ರಿ, ಒಂದ್ರಾಗ ಒಂದ್ರಾಗ ಐದುವರೆಗೆ ಇಟ್ಟಿರಿ.
ಕರೆಕ್ಟ್ ಎರಡುವರೆಗೆ ಎದ್ದಿನ ನಾನು. ನಿನ್ನ ಫೋನ್ ಚಾರ್ಜ್ ಆಗೋದು, ನನ್ನ ಫೋನ್ ಚಾರ್ಜ್ ಹಾಕಿ ಅಲಾರಾಮ್ ಇಟ್ಟು ಮಲ್ಕೊಂಡಿನಿ.
ಹಾಂ.
ನಿನ್ನ ನಿನ್ನ ಕರೆಕ್ಟ್ ಎಬ್ಸ ಅಂತೇಳಿ ಕರೆಕ್ಟ್ ಆದಷ್ಟು ಬೇಗ ಕರೆಕ್ಟ್ ಟೈಮಿಗೆ ಎಬ್ಸಿಲ್ಲ.
ಹ್ಞೂ
ಐದು ಐವತ್ತಿಗೆ ಎಬ್ಸಿ ಹೇಳ್ರಿ. ನಾವು ಸ್ವಲ್ಪ ಮಕ್ಕಳಿಗೆ ತಗೊಂಡು ಐದು ನಿಮಿಷದಾಗ ಬಂದಿದ್ವಿ.
ನಾ ಐದಕ್ಕೆ ಇದ್ದೀನಿ, ಐದು ಐದಕ್ಕಿಂತ ಕಡಿಮೆ ತಾವಾಗಿದ್ದೀನಿ.
ನನಗೆ ಎಬ್ಸಿದ್ದೆ ನಾನೆಲ್ಲ ಕರ್ಕೊಂಡು ಬರೋದು ಡ್ರೈವರ್.
ಹ್ಞೂ.
ಮೇಡಮ್ ಬಂದ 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 ಸೂರ್ಯಮಾಮ ಕಾಣಿಸಾತ ಕಾಣಿಸಾತನ. ಸೂರ್ಯ ಉದ್ಸಾಕತ್ತಾನ್ರಿ, ನೋಡ್ತೀರಿ ಬಂದು ನೀವು. ನಮಸ್ಕಾರ ಮಾಡಿ ಮಾಡಿದೆ. ಹ್ಞೂ.